ನಮ್ಮ ಉತ್ತರ ಕರ್ನಾಟಕದ ಒಂದು ಮಾತೈತಿ, ಮನುಷ್ಯ ಯಾವ್ದಕ್ಕನ ಶಾಣೆತನ ಮಾಡ್ಬೇಕಂತ ಚಪ್ಪಾಳೆ ತಟ್ಲಕ್ ಶಾಣೆತನ ಮಾಡಬಾರ್ದು. ಇಲ್ಲೆಲ್ಲ ಹೆಣ್ಮಕ್ಳು ಸುಮ್ಮನೆ ಕೂತಿರಮ್ಮ, ಭಾಳ ಸಂತೋಷ ಅನಿಸ್ತದೆ ನಿಮ್ ನೋಡಿ. ಒಂದು ಕಡೆ ಹೆಣ್ಮಕ್ಳು ಸಮ್ಮೇಳನ ಇತ್ತು, ಮಹಿಳಾ ಸಮ್ಮೇಳನ. ಆ ಒಂದು ಕಾರ್ಯಕ್ರಮ ಕೊಡ್ಲಿಕ್ಕೆ ಹೋದಂಥ ಸಂದರ್ಭದಲ್ಲಿ ಎಲ್ಲ ಹೆಣ್ಮಕ್ಳು ಚಪ್ಪಾಳೆ ತಟ್ತಿದ್ರು, ಒಬ್ಬ ಹೆಣ್ಮಗಳು ಮಾತ್ರ ಸುಮ್ಮನೆ ಕೂತಿದ್ಲು. ಯಾಕಮ್ಮ ಸುಮ್ಮನೆ ಕೂತಿಯಲ್ಲ ಅಂತಂದೆ ನಾನು. ನೀ ಯಾಕೆ ಚಪ್ಪಾಳೆ ತಟ್ಟವಲ್ಲಿ ಅಂತ ಕೇಳಿದೆ. ಅದಕ್ಕೆ ಆ ಹೆಣ್ಮಗಳಂದು, ನಿನ್ನ ಮಾತಿಗೆ ನಾನು ಸತ್ರು ತಟ್ಟಂಗಿಲ್ಲ ಅಂತಂದ್ಲು. ಯಾಕಂದೆ, ನಿನ್ನ ಮುಖ ನನ್ನ ಮತ್ತಿದ್ದಂಗ ಅದಂದ್ಲಾಕಿ. ಹಂಗೆ ನಿಮ್ಮ ಮತ್ತಿದ ಕಂಡಂಗ ಆಗಲ್ಲ ನನ್ನ ಮುಖ, ಹಂಗಿತ್ತ ಜೋರಾದ ಚಪ್ಪಾಳೆ ಇರ್ಲಿ ಒಂದ್ಸಲ. ಸ್ವಲ್ಪ ಚಳಿಗಾಲ ಸ್ಟಾರ್ಟ್ ಆಗಿದೆ, ಸ್ವಲ್ಪ ಭಾಳ ಜನ ಹೆಣ್ಮಕ್ಳು ನನಗೆ ಭಾಳ ಸಂತೋಷ ಆಗದ ಏನಂತಂದ್ರೆ, ಭಾಳ ಜನ ಹೆಣ್ಮಕ್ಳು ತಲೆ ಮೇಲೆ ಸೆರಗಾಕೊಂಡು ಕೂತೀರ, ಅದು ಸಂತೋಷ ಅನ್ಸ್. ನಿಜವಾಗಿ ಹೇಳ್ಬೇಕಾಗಿತ್ತಂದ್ರೆ ನವನಗರದಲ್ಲಿ ಸಂಸ್ಕಾರ ಇನ್ನೂ ಉಳಿದದಂತೇಳಿ ಇಲ್ಲಿ ತೋರಿಸ್ಕೊಡ್ತದ ಬಂಧುಗಳೇ. ಈಗ ಭಾಳ ಜನ ಹಾಕೊಳಕತ್ತೆ, ಹಾಕಬೇಡಮ್ಮ ಈಗ ಚಳಿಗೆ ಕಿವಿ ಮುಚ್ಬೇಕನ್ನೋ ಲೆಕ್ಕಕ್ಕೆ ಹಾಕೊಳಕತ್ತಾರ ಅವ್ರು ಅಷ್ಟ. ತಮಾಷೆಯಾಗಿ ಹೇಳಿದೆ ಬಂಧುಗಳೇ. ಅದ್ಭುತವಾದಂಥ ಕಾರ್ಯಕ್ರಮ ಪಂಚಮುಖಿ ದೇವಸ್ಥಾನ ಸಮಿತಿಯವರು ಆಯೋಜನೆ ಮಾಡಿದ್ದಾರೆ. ನವನಗರಕ್ಕೆ ಮಲ್ಲಯ್ಯಜ್ಜಿಯವರು ಹೇಳಿದಂಗ ನಾನು ಮೊದಲ ಸಲ ಬರ್ತಾ ಇರೋದು. ಮೊದಲ ಸಲ ಬಂದರೂ ಕೂಡ ಒಂದು ದೊಡ್ಡ ಕಾರ್ಯಕ್ರಮದಲ್ಲಿ ಭಾಗಿಯಾದಂಥ ತೃಪ್ತಿ ನನಗಿದೆ ಬಂಧುಗಳೇ. ಬಹಳ ಸಂತೋಷದಿಂದ ಅವ್ರಿಗಾಗಿ ಆ ಒಂದು ಪಂಚಮುಖಿ ದೇವಸ್ಥಾನದ ಸಮಿತಿಯವರಿಗೆ ಒಂದ್ಸಲ ಜೋರಾದ ಚಪ್ಪಾಳೆ ಮೂಲಕ ಅಭಿನಂದನೆ ಸಲ್ಲಿಸೋಣ. ಬಹಳ ಒಳ್ಳೆಯ ಆತಿಥ್ಯ ಕೊಟ್ಟರು. ಒಂದು ಸ್ಟಾರ್ ಹೋಟೆಲ್ದಾಗ ಇಳಿಸ್ಯಾರ. ನಿಮ್ಗೆ ನಿಜವಾಗಿ ಹೇಳ್ಬೇಕಾಗಿತ್ತು ಅಂತಂದ್ರೆ ಬಹಳ ಒಳ್ಳೆಯ ಹೋಟೆಲಲ್ಲಿ ಇಳಿಸ್ಯಾರ. ಈ ಮಧ್ಯಮ ಕ್ಲಾಸ್ ಜನಕ್ಕೆ ಸ್ಟಾರ್ ಹೋಟೆಲ್ದಾಗ ಇಳಿಸ್ಬಾರ್ದು, ಭಾಳ ಹೆಚ್ಚು ಕಡಿಮೆ ಆಗ್ತದೆ. ಅವು ಗಾದಿಗಳು ಮೆತ್ತಗಿರ್ತಾವ. ನರಸಿಂಹ ಜೋಶಿ ಮೊಕ್ಕೊಂಬಿಟ್ಟ ಅಂದ್ರೆ ಒಳಗೆ ಸಿಕ್ಕಾಕೊಂಡ್ಬಿಟ್ಟ. ಎಬ್ಸಾಕ್ 4 ಮಂದಿ ಓದಿ ಮತ್ತೆ ನಾವು ಅದೊಂದು ಫಜೀತಿ. ಬಹಳಷ್ಟು ವ್ಯತ್ಯಾಸಗಳು ಆಗ್ತಾವಂತ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ, ಒಂದು ಒಳ್ಳೆಯ ಆತಿಥ್ಯ ಕೊಟ್ಟರೆ ಅದು ಬಹಳ ಸಂತೋಷ ಅನಿಸ್ತದ. ನೀವು ಕೊಟ್ಟಂತ ದುಡ್ಡು ನಮ್ಮ ಹತ್ರ ಉಳಿಯೋದಿಲ್ಲ ಮಲ್ಲಯ್ಯಜ್ಜಿಯವರ, ನೀವು ಕೊಟ್ಟಂತ ಆತಿಥ್ಯ ನಮ್ಗೆ ಯಾವಾಗಲೂ ನೆನಪಿನಲ್ಲಿ ಉಳಿತಂತ ಈ ಒಂದು ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ ನಾನು. ಹಂಗಂತೇಳಿ ಹಂಗ ಕಳಿಸ್ಬೇಡ್ರಿ. ಇಷ್ಟ ಅಂದ್ರೆ ಮತ್ತೆ ಯಾಕೆ ಹೋಗ್ರಿ ಅಂತ ಹಂಗ ಕಳಿಸ್ಬೇಡ್ರಿ. ಬಹಳ ಅದ್ಭುತವಾದಂಥ ಕಾರ್ಯಕ್ರಮ ಬಂಧುಗಳೇ. ನಮ್ಮ ಹುಬ್ಬಳ್ಳಿ ಎಷ್ಟು ಸಲ ಬಂದರೂ ಕೂಡ ಕಡಿಮೆ ಅಂತ ಅನಿಸ್ತದೆ, ಅಷ್ಟು ಒಂದು ಒಳ್ಳೆಯ ಆತಿಥ್ಯ ಕೊಡುವಂಥ ಜನ. ಮಲ್ಲಯ್ಯಜಿಯವರು ಫೋನ್ ಮಾಡಿದ್ರು, ಮಾಮನ್ಯಾರ ಬರ್ಬೇಕು ತಾವು ಅಂತಂದಾಗ ಬರ್ತೀನಿ ಅಂತಂದೆ. ನಿಮ್ಮ ಪೇಮೆಂಟ್ ಎಷ್ಟು ಅಂತ ಕೇಳಿದ್ರು. ಪೇಮೆಂಟ್ ಎರಡು ಮತ್ತೆ ಸರ್ ಬಿಟ್ಬಿಡ್ರಿ ಅದು, ನನ್ನ ಜೊತೆ ಇನ್ನೂ ಇಬ್ರು ಕಲಾವಿದರು ಯಾರು ಬರ್ತಾ ಇದ್ದಾರೆ ಅಂದೆ ನಾನು. ನಿಮ್ಮ ಜೊತೆ ಇನ್ನೂ ಇಬ್ರು ಕಲಾವಿದರು ಗಂಗಾವತಿ ಪ್ರಾಣೇಶ್ವರು, ನರಸಿಂಹ ಜೋಶಿಯವರು ಬರ್ತಾ ಇದ್ದಾರೆ. ಇಷ್ಟಂದ ತಕ್ಷಣ ಒಂದ ಮಾತು ಹೇಳಿದೆ, ಪ್ರಾಣೇಶ್ವರು ಜೋಶಿಯವರು ಎಷ್ಟು ತಗೊಂತಾರೋ ಅವ್ರಿಗಿಂತ ಒಂದು 100 ರೂಪಾಯಿ ಕಡಿಮೆ ಕೊಡ್ರಿ ಅಂದೆ ನಾನು. ಇಷ್ಟಂದ ಕೂಡಲೇ ಬಿದ್ದು ಬಿದ್ದು ನಗ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಯಾಕ್ರಿ ನಗ್ಲಕತ್ತಿರಲ್ಲ ಅಂದೆ. ಏನಿಲ್ರಿ, ಪ್ರಾಣೇಶ್ವರು ಜೋಶಿಯವರು ತಗೊಳ್ಳೋದ 100 ರೂಪಾಯಿ ಅಂದ್ರು ಅವ್ರು.
ಅಂದ್ರೆ ನೀ ಪುಗ್ಸಟೆ ಬಂದು ಹೋಗ್ತಾ ಲೆಕ್ಕ ಖುಷಿಯಾಗಿ ಬಿಡಿತ ಅವ್ರಿಗೆ. ಇವು ಕಾಮನ್ ಆಗಿ ನಮ್ಮ ನಡುವೆ ನಡೀತಕ್ಕಂಥ ಹಾಸ್ಯ ಪ್ರಸಂಗಗಳು ಬಂಧುಗಳೇ. ನಮ್ದು ಯಾದಗಿರಿ ಜಿಲ್ಲೆ, ನಮ್ಮ ಭಾಷೆಗೂ ನಿಮ್ಮ ಭಾಷೆಗೂ ಬಹಳಷ್ಟು ವ್ಯತ್ಯಾಸ ಐತೆ. ಇಲ್ಲಿ ಏನಾದರೂ ಹುಡುಗ ಸ್ವಲ್ಪ ತುಂಟತನ ಮಾಡಿದ್ನಿ ಅಂತಂದ್ರೆ ಮಷ್ಗಿರಿ ಮಾಡ್ತೀನಿ, ಮಷ್ಗಿರಿ ಮಾಡ್ತೇನೆ ಮಗನ ಅಂತ ಬೈತೀರಿ ನೀವು. ನಮ್ಮ ಕಡೆ ಬಹಳ ವ್ಯತ್ಯಾಸ ಆಗ್ತದೆ. ಎಷ್ಟು ವ್ಯತ್ಯಾಸ ಆಗ್ತಂತಂದ್ರ, ಬೀದರ್ ಕಡೆ ಕಾರ್ಯಕ್ರಮ ಕೊಡ್ಲಿಕ್ಕೆ ಹೋದ್ವಿ ಅಂತ ತಿಳ್ಕೊಡ್ರಿ, ಅಲ್ಲಿ ಆದಂತ ಘಟನೆ ಇದು. ನಮ್ಮ ಮಲ್ಲಯ್ಯಜೋರ್ ಸರ್ ಸಾಯಂಕಾಲ 7 ಗಂಟೆಗೆ ಬಂದು ನಿಮ್ಗೆ ಕರ್ಕೊಂಡು ಹೋಗ್ತೀವಿ ಅಂತಂದ್ರು. ನಮಗೇನು ಅನಿಸ್ಲಿಲ್ಲ. ಬೀದರ್ ಕಾರ್ಯಕ್ರಮ ಕೊಡ್ಲಿಕ್ಕೆ ಹೋಗಿದ್ವಿ, ನಿಮಗೆ ಸಾಯಂಕಾಲ 7 ಗಂಟೆಗೆ ಬಂದು ನಿಮ್ಗೆ ಒಯ್ತೀವ್ರಿ ಅಂದ್ರು. ನಾನು ಸತ್ತಿ ಬಂದ್ರಿ ಒಯ್ಲಕ್ಕೆ ಅಂದೆ ನಾನು. ಇಲ್ರಿ ನಮ್ಮ ಕಡೆ ಕರ್ಕೊಂಡು ಹೋಗ್ಲಾಕ ಒಯ್ತೀವಿ ಅಂತಂತ. ಬೆಳಗಾಂ ಕಾರ್ಯಕ್ರಮ ಕೊಡ್ಲಕ್ ಬಂದ್ವಿ, ಅಲ್ಲಿ ನಿಮ್ ತಗೊಂಡ್ ಹೋಗ್ಲಾಕ 4 ಮಂದಿ ಬರ್ತೀವಿ ಅಂತಂದ್ರು. ಮಲ್ಲಯ್ಯಜೋರಿಗೆ ಎಲ್ಲಿ ಫೋನ್ ಮಾಡಿದ್ರೆ ಯಾರೋ ಅವ್ರಿಗೆ ಯಾವ ಲಾಡ್ಜ್ನಾಗ ಉಳಿಸಿರಪ್ಪ ಅಂತಂದು. ಇವ್ರು ಏನ್ ಅನ್ಬೇಕು, ಪ್ರಾಣೇಶ್ವರಿಗೆ, ಜೋಶಿಯವರಿಗೆ, ಮಾಮನೆಯವರಿಗೆ ಇಂಥ ಹೋಟೆಲ್ ಇಟ್ಟಿವಿ ಅಂದ್ರು. ಎಷ್ಟು ಒಂದು ಭಾಷೆ ಬದಲಾವಣೆ ಆಗ್ತದೆ ಬಂಧುಗಳೇ. ಇನ್ನು ಬೆಂಗಳೂರು ಮೈಸೂರು ಮಂದಿಗೆ ನಮ್ಮ ಭಾಷೆ ತಿಳಿಯೋದು ಅಷ್ಟು ಸುಲಭದ ಮಾತಲ್ಲ. ಒಬ್ಬರು ಶಾಲಾ ಶಿಕ್ಷಕರು ಬೆಂಗಳೂರು ಕಡೆಯವರು ನಮ್ಮ ಹುಬ್ಬಳ್ಳಿಗೆ ಟ್ರಾನ್ಸ್ಫರ್ ಆಗಿತ್ತು, ಹುಬ್ಬಳ್ಳಿ ಹತ್ರ ಒಂದು ಹಳ್ಳಿ. BO ಸಾಹೇಬ್ರಿಗೆ ಭೇಟಿ ಆಗ್ಬೇಕಂತೇಳಿ ಭೇಟಿ ಆಗ್ಲಕ್ ಹೋದ್ರು ಆಫೀಸಿಗೆ. BO Saheb ಇದಾರ ಅಂತ ಕೇಳಿದ್ರು. ಇಲ್ರಿ ಮನ್ಯಾಗ ಅದಾರ ನೋಡ್ರಿ, ಮನ್ಯಾಗ ಹೋದ್ರು. ಮನೆಗೆ ಹೋದ್ರು. ಗೇಟ್ ಹತ್ರ ನಿಂತ್ಕೊಂಡು ಕಾಲಿಂಗ್ ಬೆಲ್ ಒತ್ತಿದ. ಒತ್ತಿದ ತಕ್ಷಣ BO ಸಾಹೇಬ್ರ ಹೆಂಡತಿ ಹೊರಗಡೆ ಬಂದ್ರು. ಇವ್ರು ಬೆಂಗಳೂರು ಮೈಸೂರು ಭಾಷೆದಾಗ ಅಂದ್ರು, ಏನಂತೇಳಿ, BO ಸಾಹೇಬ್ರು ಇದ್ದಾರಾ ಅಂತ ಕೇಳಿದ್ರು. ಈಕಿ ನಮ್ ಕಡೆಗ್ ನೋಡ್ರಿ ಹೆಣ್ಮಗಳು, ಈಕಿ ಏನ್ ಅನ್ಬೇಕು, ಹ್ಞೂ ಹಾರ್ ಬರೀ ಅನ್ಲಕ್ಕೆ. ಹಾರ್ ಬರೀ ಅಂದ ತಕ್ಷಣ ಅವನಿಗೆ ಕನ್ಫ್ಯೂಸ್ ಆಗ್ಬಿಡುತ್ತೆ. ಗೇಟ್ ತೆಗೆದೈತಿ, ಯಾಕೆ ಹಾರಿ ಹೋಗ್ಬೇಕಂತ. ಮೇಡಮ್ ಗೇಟ್ ಓಪನ್ ಇದೆಯಲ್ಲ ಹಾಗೆ ಬರ್ಲಾ ಅಂತ ಕೇಳ್ದ. ಹಾಗೆ ಬರ್ರಿ ಅನ್ಲಕ್ಕೆ. ಮೇಡಮ್ ಗೇಟ್ ಓಪನ್ ಇದೆಯಲ್ಲ ಹಾಗೆ ಬರ್ಲಾ ಅಂತ ಕೇಳ್ದ. ಹಾಗೆ ಬರ್ರಿ ಹಾಗೆ ಬರ್ರಿ ಅಂತ ಒಂದು ನಾಲ್ಕೈದು ಸಲ ಅಂದ್ಬಿಟ್ಲಕ್ಕೆ. ಹಿಂದ್ಲಿಂದ ಓಡ್ಕೊಂಡು ಬಂದು ಗೇಟ್ ಹಾರಿ ಬಕ್ ಬರ್ಲ ಒಂದ್ ಕಡೆ ಮೂಲೆಗೆ ಬಿದ್ದಿತ್ತು. ಆದ್ರೂ ಬಿಡವಲ್ಲ. ಇದಾರ ಮೇಡಮ್ ಅಂತ ಕೇಳ್ದ. ಯಪ್ಪ ಮೊದಲು ಸೊಣ್ಣ ಸೀದಾ ಮಾಡ್ಕೆ ನೀನು, ಪ್ಯಾಂಟ್ ಗೇಟ್ ಟ್ಯಾಕ್ಸಿಗೆ ಬಂದು ಹರಿದು ಹೋಗ್ಯದ, ಮೊದಲು ಈಗ ಸೀದಾ ಮಾಡ್ಕೋ, ಈಗೇನ್ ಭೇಟಿ ಆಗ್ತಿದಿ, ಹಿಂದಗಡೆ ಬಾ ಅನ್ಲಕ್ಕೆ. ಹಿಂದಗಡೆ ಬಾ ಅಂದ್ರೆ ಅಯ್ಯೋ ಮನೆಯಿಂದ ಹೋಗಿ ನಿಂತನ್ರಿ ಅವ, ಇಲ್ಲಿ ಯಾಕೆ ಬಂದೆ ಅಂತ ಕೇಳಿದ. ನೀವಂದ್ರಲ್ರಿ ಹಿಂದಗಡೆ ಬಾ ಅಂತಂದು. ಏ ಈ ಹಿಂದಗಡೆ ಅಂತಂದ್ರೆ ಹಿಂಗಲ್ಲಪ್ಪ, ಆಮೇಲೆ ಬಾ ನಂತರ ಬಾ ಅಂತ ಹೇಳಿಲ್ಲ ಅಂತ ಬಂಧುಗಳೇ. ಇಷ್ಟೊಂದು ವ್ಯತ್ಯಾಸ ಅದ. ನಮ್ಮ ಉತ್ತರ ಕರ್ನಾಟಕ ಹುಡುಗ ಮೈಸೂರು ಹುಡುಗಿಗೆ ಲವ್ ಮಾಡಿ ಮ್ಯಾರೇಜ್ ಆಗ್ಬಿಟ್ಟಾನ್ರಿ. ಅವ್ರ ಭಾಷೆಗೂ ನಮ್ಮ ಭಾಷೆಗೂ ಬಹಳಷ್ಟು ವ್ಯತ್ಯಾಸ ಐತಿ. ಬೆಂಗಳೂರು ಮೈಸೂರು ಜನರ ಭಾಷೆ ಅಂದ್ರೆ ಭಾಷೆ ಮತ್ತು ಭಾವನೆ ಎರಡು ಒಂದೇ ಇರ್ತದೆ. ಆ ಕಡೆ ಕಾರ್ಯಕ್ರಮ ಕೊಡ್ಲಿಕ್ಕೆ ಹೋದಂತ ಸಂದರ್ಭದಲ್ಲಿ ಸರ ಒಂದ್ 10 ನಿಮಿಷ ಲೇಟಾಗಿ ಬರ್ತೀವಿ ಓಕೆನಾ ಅಂತ ಕೇಳ್ತೀವಿ. ಬರ್ರಿ ಸರ, ನಿಮಗಾಗಿ ನಾವು ಜಾತಕ ಪಕ್ಷಿ ಅಂತ ಕಾಯ್ತೀವಿ. ಯಾವ ತರ ಕಾಯ್ತೋ ರಾಮನಿಗಾಗಿ ಶಬರಿ ಯಾವ ತರ ಕಾದ್ಲೋ ಆ ತರ ಕಾಯ್ತು ಅಂತಾರೆ. ಭಾಷೆ ಭಾವನೆ ಎರಡು ಒಂದೇ ಐತಿ. ಇಲ್ಲೇ ಹುಬ್ಬಳ್ಳಿಯಾಗ ಒಂದು ಅರ್ಧ ಗಂಟೆ ಲೇಟ್ ಆಗಿ ಬಿಡ್ತೀರಿ ಇಲ್ಲಿ ಬರಾಕ. ಎಲ್ಲಿದ್ದೀರಿ ಸರ, ಎಲ್ಲಿದ್ದೀರಿ ಸರ, ಒಂದು ಅರ್ಧ ಗಂಟೆದಾಗ ಬರ್ತೀವಿ ಅಂತಂದೆ ನಾನು. ಅದಕ್ಕೆ ಇಲ್ಲಿ ಮಂದಿ ಏನಾದ್ರು ಬರ್ರಿ ಸರ, ಭಾಳ ಹೊತ್ತಾಯ್ತು ನಿಮ್ಗೆ, ಹೆಣ ಕಾಯ್ದಂಗೆ ಕಾಯ್ಲಾಕತ್ತೀವಿ ಅಂದ್ರು.
ನಾನು ಅನ್ಕಂಡೆ ಹೆಣ ಕಾಯ್ದಂಗೆ ಕಾಯ್ಲಾಕೈತಿ ಒಂದು ಹುಬ್ಬಳ್ಳಿ ಬಂದಿನಿ ಅಂತ ಅನ್ಕಂಡೆ ನಾನು. ಅದಕ್ಕ ಬೆಂಗಳೂರು ಮಂದಿಗೆ ಒಂದ ಒಂದು ವಿನಂತಿ ಮಾಡ್ಕೊಳ್ತೀನಿ, ಉತ್ತರ ಕರ್ನಾಟಕ ಕಡೆ ಬಂದಾಗ ಭಾಷೆ ಕಡೆ ಗಮನ ಕೊಡಬೇಡಿ ಬಂಧುಗಳೇ, ಭಾವನೆಗಳ ಕಡೆ ಗಮನ ಕೊಡಿ ಅಂತೇಳಿ ವಿನಂತಿ ಮಾಡ್ಕೊಳ್ತೀನಿ ಬಂಧುಗಳೇ. ನಾನು ಮೈಸೂರು ಹುಡುಗಿಗೆ ಲವ್ ಮ್ಯಾರೇಜ್ ಆಗಿ ಮದುವೆ ಆಗ್ಯಾನ್ರಿ. ಪಡಸಾಲ್ಯಾಗ ಹುಬ್ಬಳ್ಳಿ ಅಂತಲ್ಲಿ ಪಡಸಾಲ್ಯಾಗ ಕೂತಾರ, ಗಂಡ ಹೆಂಡತಿ ಅತ್ತಿ ಮಾವ ಎಲ್ಲ ಮಂದಿ ಕೂತಾರ. ಗಂಡ ಒಮ್ಮೆ ದೊಮ್ಮಲ್ಲಿ ಎದ್ದು ಹೋಗ್ಲಿಕ್ಕೆ ಸ್ಟಾರ್ಟ್ ಮಾಡಿದ. ಅವ ಟಾಯ್ಲೆಟ್ ಹೋಗ್ಬೇಕಾಗಿತ್ತು. ಈಕಿ ಮೈಸೂರು ಭಾಷೆದಾಗ ಕೇಳಿದ್ಲು ಏನಂತೇಳಿ, ಎಲ್ಲಿಗೆ ಹೋಗ್ತಾ ಇದ್ದೀರಾ ಅಂತ ಕೇಳಿದ್ಲು. ಇವ ನಮ್ ಕಡೆ ನೋಡ್ರಿ ಆಡ ಭಾಷೆದಾಗ ಏನಂದ, ತೆಂತೇಣ ಹೊಂಟಿನ ತೆಂತೇಣ ಅಂತ. ತೆಂತೇಣ ಅಂದ್ರೆ ಟಾಯ್ಲೆಟಿಗೆ ಹೊಂಟಾನ, ತೆಂತೇಣ ಹೊಂಟಿನ ತೆಂತೇಣ ಅಂದ. ತೆಂತೇಣ ಅಂದ್ರೆ ಆಕಿ ಗೊತ್ತಾಗ್ಲಿಲ್ಲ ಮೈಸೂರು ಹುಡುಗಿ. ಆ ಹುಡುಗಿ ಏನನ್ಬೇಕು, ನಾನು ಬರ್ತೀನಿ ಅನ್ಲಕ್ಕೆ. ಬರೋದಕ್ಕೆ ಏನಂತ ತಿಳ್ಕೊಂಡು ಹಂಗೆಲ್ಲ ಬರಕ್ ಹೋಗ್ಬಾರ್ದು, ಸುಮ್ ಕೂಡ ಅಂತಂದ. ಅವ್ರ ಅತ್ತಿ ಏನನ್ಬೇಕು, ಮನ್ಯಾಗ ಕುಂತು ಕುಂತು ಬೇಸರ ಆಗ್ಯದಪ್ಪ ನಾನು ಬರ್ತೀನಿ ಅನ್ಬೇಕು ಆಕಿ. ಅವ್ರ ಅತ್ತಿ ಇನ್ನೊಂದು ಮಾತು ಹೇಳಿ, 2 ನಿಮಿಷ ಟೈಮ್ ಕೊಡು, ಸೀರೆ ಚೇಂಜ್ ಮಾಡ್ಕೊಂಡ್ ಬರ್ತೀನಿ ಅಂದ್ಲಂತ. ಇವನ್ನ ನಾನು ಪಿಕ್ನಿಕ್ ಹೊಂಟಿನ ಏನಂತ. ಆ ಭಾಷೆ ಹಿಂಗೈತಿ ಬಂಧುಗಳೇ. ಇನ್ನ ಬೀದರ್ ಕಡೆಗೆ ನೋಡ್ರಿ, ನಾವು ಕಲಬುರಗಿಯಿಂದ ಹಿಡ್ಕೊಂಡು ಬೆಂಗಳೂರು ತನಕ ಹುಬ್ಬಳ್ಳಿ ತನಕ ಹೆಂಡತಿಗೆ ಹೆಂಡತಿನೇ ಅಂತೀವಿ, ಶ್ರೀಮತಿ ಅಂತೀವಿ, ಮಡದಿ ಅಂತೀವಿ, ನಮ್ಮ ಕುಟುಂಬ ಅಂತ. ಆದ್ರೆ ಬೀದರ್ ಕಡೆಗೆ ಹೆಂಡತಿಗೆ ಹೆಂಡತಿ ಅನ್ನಂಗಿಲ್ಲ ಅವ್ರು, ಕಟ್ಲ ಅಂತಾರ. ನೀವು ಕೇಳಿದ್ರೆ ನಾವು ಪಿಟ್ಲ ಕೇಳಿದ್ವಿ, ಕಟ್ಲ ಕೇಳಿದಿಲ್ಲ. ಒಂದ್ಸಲ ಬೀದರ್ದಲ್ಲಿ ಫೋನ್ ಬಂತು, ಮಾಮನೆಲ್ಲ ಬೀದರ್ ಬಂದು ಕಾರ್ಯಕ್ರಮ ಕೊಡ್ಬೇಕಂತಂದ್ರು. ಬರ್ತೀನಿ ಅಂತ, ಸಾಧ್ಯ ಆದ್ರೆ ನೀ ಹೆಂಡತಿ ಕರ್ಕೊಂಬರ್ರಿ ಅಂತಂದ್ರು. ಬಂದ್ರೆ ಕರ್ಕೊಂಬರ್ತೀನಿ ಅಂತಂದೆ. ನನ್ನ ಹೆಂಡತಿಗಂದೆ ನಡಿ ಹೋಗೋಣ ಅಂತಂದ್ರು. ಇಲ್ಲ ನನಗೆ ಸುಸ್ತಾಗ್ಯದ, ನಾ ಒಲ್ಲೆ ಅಂದ್ಲು. ನನಗೂ ಇದ ಬೇಕಾಗಿತ್ತು, ನಾ ಒತ್ತಾಯ ಮಾಡ್ಲಿಲ್ಲ ಮಗ. ಬಸ್ಸಿಗೆ 4-5 ಲಗೇಜ್ ಇಟ್ಕೊಂಡು ಬೀದರ್ಗೆ ಹೋದೆ. ಬಸ್ ಇಳಿದ ತಕ್ಷಣ ಒಂದು ಆಟೋ ರಿಕ್ಷಾ ಮುಗಿಸ್ಕೊಂಡು ಅವ್ರ ಮನೆಗೆ ಹೋದೆ. ಹೋದ ತಕ್ಷಣ ಶಾಣ ಬಸಪ್ಪ ಅಂತೇಳಿ ಕರೆಸಿದವ್ರು, ಶಾಣ ಬಸಪ್ಪನವರೇ ಅಂತೇಳಿ ಬಾಗಿಲು ಬಾರಿಸಿದೆ. ಬಾಗಿಲು ತೆಗೆದು, ನಾನು ರೀ ಮಹಾಮನಿ ಅಂತ ಇವತ್ತು ಬೀದರ್ ಜನಕ್ಕೆ ನಗ್ಸ್ಲಾಕ್ ಬಂದ್ವಿ ಅಂತಂದೆ. ಏ ನಿಮ್ಮ ಬಗ್ಗೆ ಎಲ್ಲ ಗೊತ್ತೈತೆ ರೀ, ಟಿವಿಯಾಗ ನೋಡಿ ಒಳಗೆ ಬಂದು ಕೊಡ್ರಿ ಅಂತ. ಒಳಗೆ ಹೋಗಿ ಕುಂತೆ. ಚಾ ತಂದು ಕೊಟ್ಟರು, ಚಾ ಕುಡ್ಲಕತ್ತಿದ್ದೆ. ಅವಾಗ ಕೇಳಿದ್ರು, ನಿಮ್ಮ ಕಟ್ಲ ಇಲ್ಲದಂದ್ರು. ನನಗೆ ಎದಿ ಡಬ್ಬ ಬಂತು. ಯಾಕಂತಂದ್ರೆ ಹಿಂದಕ್ಕೆ ಒಯ್ತಿ ಒಂದು ನೆನಪಿತ್ತಲ್ಲ ರೀ. ಎದಿ ಡಬ್ ಬಂದು ನಂದು ನಾನಾ ಕಲ್ಪನೆ ಮಾಡ್ಕೊಂಡೆ. ಲಗೇಜ್ಗಂತ ನಿಂತುಕು ನಾನೇ ನಂದೆ ಆಟೋದಾಗ ಅದಂದೆ ನಾನು. ಕಟ್ಲ ಆಟೋದಾಗ ಕುಂತು ಒಬ್ಬರೇ ಚಾ ಕುಡ್ತೀರಿ, ಅದಕ್ಕೂ ಕರ್ಬರ್ ಚಾ ಕುಡ್ಸಮ್ಮು ಅಂದ. ಅದು ಕುಡಿಯಂಗಿಲ್ಲ ಅಂದೆ ನಾನು. ಹಾಲು ಕುಡ್ತಿದ್ದನು ಅಂದ, ಹಾಲು ಕುಡಿಯಂಗಿಲ್ಲ ಅಂದೆ ನಾನು. ನಾಷ್ಟ ಮಾಡ್ಸಮ್ಮನು ಅಂದ. ಏನು ಮಾಡಂಗಿಲ್ಲ ರೀ ಕಟ್ಲ ಅಂದ್ರೆ ಮತ್ತೆ ಏನಂಬುದೇ ತಿಳಿಯವಲ್ದು ಅಂದೆ ನಾನು. ಏ ನಿಮ್ ಕಡೆ ಮಂದಿ ಗೊತ್ತಿಲ್ಲ, ಹೆಂಡತಿ ಕಟ್ಲೆ ಅಂತ ಅಂತೀವಂತಂದ. ನನಗೆ ತಲೆ ಕಟ್ಟಂಗಾಗೈತಿ, ಹೆಂಡತಿ ಕಟ್ಲೆ ಮಕ್ಕಳಿಗೆ ಬಾಟ್ಲ ಅಂತಿದ್ದಾನೆ ಅಂದೆ ನಾನು. ಭಾಷೆ ಹೆಂಗೈತಿ ಬಂಧುಗಳೇ. ಇನ್ನು ಕನ್ನಡ ಭಾಷೆ ಆಯ್ತು, ನಮ್ಮ ಕಡೆ ಗಂಗಾವತಿ ಆಯ್ತು, ಯಾದಗಿರಿ ಜಿಲ್ಲೆ ಕೆಲವೊಂದು ಭಾಗದಾಗ ಆಂಧ್ರದವ್ರ ಮಂದಿ ಬಂದ್ಬಿಟ್ಟಾರೆ. ಈಗ ಎಲ್ಲೆಲ್ಲಿ ನೀರು ಇರ್ತದೋ, ಡ್ಯಾಮ್ ಇರ್ತದೋ, ಕಾಲುವೆಗಳು ಇರ್ತಾವ, ಅವ್ರು ಜನ ಬಂದ್ಬಿಡ್ತಾರೆ. ಅವ್ರು ಬಂದು ಹೊಲ ಕೊಂಡ್ಕೊಂಡು ನೆಲ್ಲು ಅಥವಾ ಕೌಳಿ ಅಂತಾರಲ್ಲ, ಅದು ಹಾಕಿಬಿಡ್ತಾರೆ. ಒಂದು ಸಲ ಏನಾಗಿತ್ತು, ಯಾದಗಿರಿಂದ ಮಂತ್ರಾಲಯ ಕಡೆಗೆ ನಾವು ಗಂಡ ಹೆಂಡತಿ ಪಿಕ್ನಿಕ್ ಹೋಗ್ಲಕತ್ತಿದ್ರು. ಹೋಗುವಂತ ಸಂದರ್ಭದಲ್ಲಿ ಒಬ್ಬ ಆಂಧ್ರ ಹೆಣ್ಮಗಳು ಎದ್ದು ನಿಂತಿದ್ಲು. ಎದ್ದು ನಿಂತ ಆಂಧ್ರ ಹೆಣ್ಮಗಳು ನೋಡಿ ಒಬ್ಬ ಕರ್ನಾಟಕದ ಒಂದ ಆ ಹೆಣ್ಮಗಳಿಗೆ ಕೂಡಿಸ್ತೀನಿ ಅಂದ.
ಇವನ್ ಹೇಳ್ತೆ ಅಂದ್ಲು, ಆಕೆ ಆಂಧ್ರ ಹೆಣ್ಮಗಳಾದ, ಆಕಿನ ಭಾಷೆ ನಮಗ್ ತಿಳಿಯಂಗಿಲ್ಲ, ನಮ್ಮ ಭಾಷೆ ಆಕಿ ತಿಳಿಯಂಗಿಲ್ಲ, ಬ್ಯಾಡ ಕೂಡ್ಸೋದು ಬ್ಯಾಡ. ಏ ಹೆಣ್ಮಕ್ಳು ಹೆಣ್ಮಕ್ಳು ಅಂದ ನೀವು ಕೂಡ್ಬೇಕು ಅಂತಂದು ಆ ಹೆಣ್ಮಕ್ಳಿಗೆ ಒತ್ತಾಯ ಮಾಡಿ ಕೂಡಿಸ್ದೆ. ಕೂಡಮ್ಮ ನಾನು ಹೆಂಡತಿ ಬಗಲಾಗ ಅಂತ ಒಂದು ಕೂಡಿಸ್ದೆ. ಗಾಡಿ ಟ್ರೈನ್ ಪಾಸ್ ಆಗಿತ್ತು. ನೆಕ್ಸ್ಟ್ ಸ್ಟೇಷನ್ ಬಂದ ತಕ್ಷಣ ಈ ಆಂಧ್ರ ಹೆಣ್ಮಗಳು ಕರ್ನಾಟಕದಾಗ ಈಗ ಅಂದ್ಲು, ಏನಂತೇಳಿ, ಏ ಊರಂಡಿ ಅಂದ್ಲು. ಹೆಂಡತಿ ಗಂಡಗಂದ್ಲು, ಬ್ಯಾಡ ಅಂದ್ರೆ ಕೂಡ್ಸಿದಿ ರಂಡಿ ಎಲ್ಲ ಕತ್ತಿ ನೋಡ್ಲ, ಸುಮ್ ಕೂಡ ಹಂಗೆಲ್ಲ ಗಲೀಜ್ ಗಲೀಜ್ ಮಾತಾಡ್ಬೇಡ, ಸುಮ್ ಕೂಡ ಅಂತಂದು ಸುಮ್ ಕೂತ್ಲು. ನೆಕ್ಸ್ಟ್ ಸ್ಟೇಷನ್ ಬಂತು, ಮತ್ತೆ ಅದ ಪ್ರಶ್ನೆ ಕೇಳಿದ್ಲು, ಏ ಊರಂಡಿ ಅಂದ್ಲು. ಅಷ್ಟು ಮಂದಿ ಆಕಿನ ಕಡೆಗೆ ನೋಡ್ಲಕತ್ತಾರೆ, ಗಂಡ ಬೈಲಕತ್ತಾಳ, ಅಷ್ಟು ಮಂದಿ ನನ್ನ ಕಡೆಗೆ ನೋಡ್ಲಕತ್ತಾಳ, ನಾನು ನೋಡ್ಲಕತ್ತಾಳ, ರಂಡಿ ಎಲ್ಲಕತ್ತಾಳ, ಈಕಿ ಬುದ್ಧಿ ಇಲ್ಲ ನಿನಗಂತ ಬೈದ್ಲು. ಸುಮ್ಮನ ಇವನ ಆದ್ರ ಹೆಣ್ಮಗಳು ಸುಮ್ ಕೂಡಿಸ್ತಾ, ಸುಮ್ ಕೂಡ ಹಂಗೆಲ್ಲ ಮಾತಾಡಕ್ ಹೋಗ್ಬಾರ್ದು. ಮತ್ತೆ ಮತ್ತೆ ನೆಕ್ಸ್ಟ್ ಸ್ಟೇಷನ್ ರಾಯಚೂರು ಬಂದ್ರೆ, ರಾಯಚೂರು ಬಂದ ತಕ್ಷಣ ಏ ಊರ್ ಅಂಡಿ ಅಂದ್ಲು. ಈಕೆ ತಲೆ ಕಟ್ಟಂಗಾಗಿ ಎದ್ದು ನಿಂತು ಸೀರೆ ಟೊಂಕಕ್ಕೆ ಸಿಕ್ಸ್ಕೊಂಡು ಅವಾಗ್ಲಿಂದ ನೋಡಕತ್ತೀನಿ, ರಂಡಿ ರಂಡಿ ಎಲ್ಲಕತ್ತೀನಿ. ಇಲ್ಲೇನು ಕುಂತಾಳಲ್ಲ ಈಕಿ ಹುಬ್ಬಳ್ಳಿ ರಂಡಿ, ಈ ಕಡೆ ಕುಂತಾಕಿ ಧಾರವಾಡ ರಂಡಿ, ಅಲ್ಲಿ ಕುಂತಾಕಿ ಕಲಘಟಗಿ ರಂಡಿ, ಸಾಕ ಬೇಕಾ ಹಲ್ಕಟ್ ರಂಡಿ ಅಲ್ಲ. ಗಂಡ ನೆಕ್ಸ್ಟ್ ಸ್ಟೇಷನ್ ಕೇಳ್ಕೊಂಡು ಹೋಗ್ಬಿಟ್ಟಿದ್ದಾವ, ಪಾದಯಾತ್ರೆ ಬರ್ತೀನಿ ನಡಿ ಮಂತ್ರಾಲಯಕ್ಕೆ ಅಂತಂದು. ಅದಕ್ಕ ಭಾಷೆ ಅನ್ನೋದು ಬಹಳ ಮುಖ್ಯ ಆಗ್ತದ ಮೊದಲೇ. ಭಾಷೆಯಲ್ಲಿ ಸ್ವಲ್ಪ ವ್ಯತ್ಯಾಸ ಆಯ್ತಂದ್ರೆ ಹಾಸ್ಯ ಸಿಗ್ತ ಅಂತ ಹೇಳಿದೆ ನಾನು. ಒಬ್ಬ ಅಳಿಯ ಫಸ್ಟ್ ಟೈಮ್ ಮಾವನ ಮನೆಗೆ ಬಂದಿದ್ದ. ಬಂದ ತಕ್ಷಣ ಮಾವ ಅಂದ, ಎದಕ್ ಬಂದಿ ಅಂತ ಕೇಳಿದ. ಅಳಿಯಕ್ ಸಿಟ್ಟು ಅಂತ, ಎದಕ್ ಬಂದಿ ಅಂತ ಕೇಳ್ತಾನೆ. ಫಸ್ಟ್ ಟೈಮ್ ನಮ್ಮ ಮಾವ ಬಂದ್ರ, ಮಾವನ ಮನೆಗೆ ಬಂದ್ರ ನಮ್ಮ ಮಾವ ಅಂತ ತಿಳ್ಕೊಂಡು ವಾಪಸ್ ಹೋಗ್ಲಕತ್ತಿದ್ದ. ಅವ್ರ ಅತ್ತೆ ಬಂದ್ ಬೈದ್ಲು, ಅಳಿಯ ಫಸ್ಟ್ ಟೈಮ್ ಮಾವನ ಮನೆಗೆ ಬಂದಾನ, ಎದಕ್ ಬಂದಿ ಅಂತ ಕೇಳ್ತಿಲ್ಲ, ಬುದ್ಧಿ ಐತೆ ನಿನಗಂತಂದ. ಇವ ಮಾವ ಅಂದ, ಎದಕ್ ಬಂದಿ ಅಂತಂದ್ರ ನಾ ಏನ್ ಕೇಳ್ಬಾರ್ದು ಕೇಳಿನಿ, ಎದಕ್ ಬಂದಿ ಅಂದ್ರ ಬಸ್ಸಿಗೆ ಬಂದೆ, ಟೆಂಪೋಗ್ ಬಂದೆ, ಜೀಪಿಗೆ ಬಂದೆ, ಈ ಅರ್ಥದಲ್ಲಿ ಕೇಳಿದ್ನಂತ ಹೇಳಿದ್ನಂತ ಬಂಧುಗಳೇ. ಅದಕ್ಕ ಭಾಷೆ ಅಷ್ಟು ಸುಲಭವಾದದ್ದಲ್ಲ ಬಂಧುಗಳೇ. ನಾನು ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ ಬಂಧುಗಳೇ. ಬಹಳ ಜನ ಗಂಡ ಹೆಂಡತಿ ಗಂಡ ಹೆಂಡತಿ ಜೋಡಿಯಾಗಿ ಬಂದಿರಿ, ಬಹಳ ಜನ ಹೆಣ್ಮಕ್ಳು ಬಂದಿರ, ನಮ್ಗೆ ಬಹಳ ಸಂತೋಷ ಅನ್ಸ್ತದ. ನಿಮ್ಮ ನೋಡಿ ಎಷ್ಟು ಸಂತೋಷ ಅನ್ಸ್ತದ ಅಂತಂದ್ರೆ, ಒಂದು ಮಾತು ನಿಮಗೆ ಖುಷಿ ಆಗುವಂತ ಮಾತು ಹೇಳಕ್ ಇಷ್ಟಪಡ್ತೀನಿ. ಏನಪ್ಪಾ ಅಂತಂದ್ರೆ, ಜಗತ್ತಿನಲ್ಲಿ ಅತ್ಯಂತ ಹೆಚ್ಚು ದಿನ ಜಾಸ್ತಿ ಬದುಕೋರು ಅಂತಂದ್ರೆ ಹೆಣ್ಣು ಮಕ್ಕಳು ಬಂಧುಗಳೇ, ಗಂಡಸರಲ್ಲ. ಹೆಣ್ಮಕ್ಳು ಚಪ್ಪಾಳೆ ತಟ್ರಿ. ಯಾಕೆ ಜಾಸ್ತಿ ದಿವಸ ಬದುಕ್ತಾರಂತಂದ್ರ ಇವ್ರು ಮೇಕಪ್ ಮಾಡ್ಕೊಂತಾರೆ. ಮೇಕಪ್ ಮಾಡ್ಕೊಂಡು ಬೆಳಗ್ಗೆಯಿಂದ ರಾತ್ರಿ ತನಕ ಇಂಥ ಫಂಕ್ಷನ್ಗಳಿಗೆ ಅಟೆಂಡ್ ಆಗ್ತಾರೆ. ರಾತ್ರಿ 11:30 12 ಗಂಟೆಗೆ ಹೋಗಿ ಮುಖ ತೊಳ್ಕೊಂಡು ಮುಖ ಬಿಡ್ತಾರೆ ಮನೆಗೆ. ಯಮದೂತ ತಗೊಂಡು ಹೋಗ್ಬೇಕಂತೇಳಿ ಬರ್ತಾನೆ. ಬಂದು ಕೆಳಗೆ ನೋಡ್ತಾನೆ, ಈಕಿಗೆ ಕನ್ಫ್ಯೂಸ್ ಆಗಿಬಿಡ್ತಾವ ಅವನಿಗೆ, ಏ ಈಕಿ ಅಲ್ಲಲ್ಲೇ ಬೇರೆ ತಗೊಂಡು ವಾಪಸ್ ಹೋಗ್ಬಿಡ್ತಾನ. ಭಾಳ ಜನ ಕನ್ಫ್ಯೂಸ್ ಆಗಿ ಉಳ್ಕೊಂಡಾರ. ನಿಜವಾಗಿ ನ್ಯಾಚುರಲ್ ಬ್ಯೂಟಿಗಳಂದ್ರೆ ಇಲ್ಲಿ ಗಂಡಸ್ರಿ, ಇಲ್ಲಿ ಎಲ್ಲ ನಿಂತವಲ್ರಿ ಇವ್ರು.
ನ್ಯಾಚುರಲ್ ಬ್ಯೂಟಿಗಳು ಇವಕ್ಕೆ ಏನು ಬೇಕಾಗಿಲ್ಲ, ಹಿಂಗೆ ಹಿಂಗೆ ಅನ್ಕೊಂಡ್ ಬಂದು ಅಂತಂದ್ರೆ ಆಯ್ತ್ರಿ. ಹಂಗ ನಾವು ಬ್ಯೂಟಿಗಳು ಇದ್ದಿಲ್ಲ ಅಂತಂದ್ರೆ ಇಬ್ರು ಬ್ಯೂಟಿ ಪಾರ್ಲರ್ ಹೋಗ್ಬೇಕಾಗಿತ್ತು. ನಾವು ನಾನು ಹೆಣ್ಮಕ್ಳಿಗೆ ಚಾಲೆಂಜ್ ಮಾಡ್ತೀನಿ, ನಾವು ಗಡ್ಡ ಮೀಸೆ ತೆಗೆದು ಅಂತ ತಿಳ್ಕೊಡ್ರಿ 10 ವರ್ಷ ಹಿಂದಕ್ಕೆ ಹೋಗ್ತೀವಿ. ಏನಪ್ಪ ಮಾಮನಿ ಸಣ್ಣ ಹುಡುಗ ಕಣಂಗ ಆಗ್ಲಕೈತಿ ಅಂತಾರೆ. ಹೆಣ್ಮಕ್ಳು ಮೇಕಪ್ ತೆಗೆದ್ರೆ 10 ವರ್ಷ ಮುಂದಕ್ಕೆ ಹೋಗ್ತಾರ ಅವ್ರು. ಅವ್ರ ಮುಖ ನೋಡಂಗಿರಂಗಿಲ್ಲ. ಒಬ್ಬ ಕೇಳಿದ್ ಏನ್ ಮಾಡ್ಯಾಳ, ಗಂಡ ಕರ್ಕೊಂಡೋಗ ಇಲ್ಲಿ ಮನೆ ಕುಂತ ಏನ್ ಮಾಡ್ತಿ ಬಾ ಅಂತ. ಅದು ಗಂಡ ಒಲ್ಲೆ ಅಂತ, ಏಯ್ ಇಲ್ಲಿ ಕುಂತ ಏನ್ ಮಾಡ್ತಿ ಬಾ ಅಂತಂದು ಕರ್ಕೊಂಡೋಗ. ಅದು ಪೇಪರ್ ಓದ್ಕೊಂಡು ಕುಂತಿತ್ತು. ಈಕಿ ಮೇಕಪ್ ಮಾಡ್ಕೊಂಡು ಒಂದು ತಾಸು ಆದ್ಮೇಲೆ ಬಂದು ಗಂಡಗಂದ್ಲು ಏನಂತೇಳಿ, ರೀ ಬರ್ತೀರಾ ಅಂತ ಕೇಳಿದ್ವಿ. ಅದು ಗಂಡ ಅಂದಂತ, ನಾ ಅಂತವಲ್ಲ ಅಂತ. ತನ್ನ ಹೆಂಡತಿ ತನ ಪರಿಚಯ ಹಿಡಿದಿಲ್ಲ ಅದು. ಇನ್ನೊಂದು ಗಂಡಸ್ರೇ ಒಂದು ವಿಷಯ ಹೇಳಕ್ ಇಷ್ಟಪಡ್ತೀನಿ. ಗಾಡಿ ತಗೊಂಡು ಹೋಗ್ತಿರ್ತೀರಿ, ಗಾಡಿ ತಗೊಂಡು ಹೋಗುವಂತ ಸಂದರ್ಭದಲ್ಲಿ ಅಚಾನಕ್ ಆಗಿ ಸಡನ್ ಆಗಿ ಒಂದು ಹುಡುಗ ಅಡ್ಡ ಬಂತ ತಿಳ್ಕೊಡ್ರಿ, ಗಾಡಿ ಬ್ರೇಕ್ ಮಾಡ್ಕೊಂಡು ಸ್ಲೋ ಮಾಡ್ಕೊಂಡು ಅವ್ನ ಹಿಂದಲಿಂದ ಹೋಗುವಂತ ಪ್ರಯತ್ನ ಮಾಡ್ರಿ. ಯಾಕಂದ್ರೆ ಹುಡುಗನ ಫೋಕಸ್ ಏನಿರ್ತದ, ಮುಂದ್ಗಡೆ ಓಡುವಂತ ಪ್ರಯತ್ನ ಇರ್ತದ. ಆದಷ್ಟು ಆಕ್ಸಿಡೆಂಟ್ ತಪ್ಪಿಸ್ಬೋದಂತ. ವಯಸ್ಸಾದ್ರೂ ಅಡ್ಡ ಬಂದ್ರೆ ಅಂತ ತಿಳ್ಕೊಡ್ರಿ, ಗಾಡಿ ಬ್ರೇಕ್ ಮಾಡ್ಕೊಂಡು ಸ್ಲೋ ಮಾಡ್ಕೊಂಡು ಅವ್ರು ಮುಂದಲಿಂದ ಹೋಗುವಂತ ಪ್ರಯತ್ನ ಮಾಡ್ರಿ. ವಯಸ್ಸಾದ್ರೂ ಭಯ ಪಟ್ಕೊಂಡು ವಾಪಸ್ ಬರುವಂತ ಸಾಧ್ಯತೆ ಜಾಸ್ತಿ. ಅಚಾನಕ್ ಆಗಿ ಯೂತ್ಸ್ ಬಂದ್ರೆ ಅಂತ ತಿಳ್ಕೊಡ್ರಿ, ನೀವು ಗಾಡಿ ಸ್ಲೋ ಮಾಡ್ರಿ, ಅವು ಹೆಂಗ ನೋಡಿ ಹೋಗ್ಬಿಡ್ತಾವ. ಅಚಾನಕ್ ಆಗಿ ಹೆಣ್ಮಕ್ಳು ಬಂದ್ರ ಅಂತ ತಿಳ್ಕೊಡ್ರಿ, ಗಾಡಿ ಬ್ರೇಕ್ ಕೊಡ ಸ್ಟಾಪ್ ಮಾಡೇ ಬಿಡ್ರಿ ನೀವು. ಹೆಣ್ಮಕ್ಳು ಕನ್ಫ್ಯೂಸ್ ಮಾಡಿದ್ರೆ ಎತ್ತಿದ ಕೈಯಪ್ಪ, ಸ್ವಲ್ಪ ಹೊತ್ತು ಆ ಕಡೆ ಓಡಿ ಹೋಗ್ಬಿಡ್ತಾರ, ಸ್ವಲ್ಪ ಹೊತ್ತು ಈ ಕಡೆ ಓಡಿ ಬಂದ್ಬಿಡ್ತಾರ, ಕೊನೆಗೆ ನಟ್ಟ ನಡಬರ್ಕ್ ನಿಂತ್ಕೊಂಡು ಯಾವ ಸತ್ಯವ ಅಂದ್ಬಿಡ್ತಾರ. ಸತ್ಯವ ಅನ್ಬೇಕಾದ ಯಾರು ಗಾಡಿ ನಡೆಸ್ಬೇಕಾದವ್ರು. ಇನ್ನೊಂದು ಗಂಡಸ್ರೇ, ದಯವಿಟ್ಟು ಹೆಣ್ಮಕ್ಳು ಸ್ಕೂಟಿ ಅಥವಾ ಗಾಡಿ ತೊಗೊಂಡ್ ಬಂದ್ರೆ ತಿಳ್ಕೊಡ್ರಿ. ಎಲ್ಲ ಹೆಣ್ಮಕ್ಳು ಹಂಗೆ ಅಂತ ಅನ್ನಂಗಿಲ್ಲ. ಸ್ಕೂಟಿ ತೊಗೊಂಡ್ ಬಂದ್ರೆ ತಿಳ್ಕೊಡ್ರಿ, ಆದಷ್ಟು ಗಂಡಸರ ಸೈಡಿಗೆ ಹೋಗ್ರಿ. ಮೊನ್ನೆ ಸತ್ತೂರ್ ಹತ್ರ ಇಲ್ಲಿ ಅಮರಗೋಳ ಹತ್ರ ಒಂದು ಘಟನೆ ಆಗ್ಯದ. ಒಂದ್ ಹುಡುಗಿ ಬಂದು ಒಬ್ಬನಿಗೆ ಗುದ್ದಾಳ, ಅವ ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋಗ್ಯಾನ ನಡಿ ಅಂತಂದು. ಯಾಕೆ ಏನಾಯ್ತು ಕೇಳಿದ ಪೊಲೀಸು, ಈ ಹುಡುಗಿ ಬಂದು ನನ್ಗೆ ಗುದ್ದಾಡ್ರಿ. ಪೊಲೀಸ್ ಒಂದ್ ಡೇಟ್ ಕಪಾಳ ಕೊಡ್ದ, ಕೂತ್ ಸೊಳ ಮಗ. ಹೆಣ್ಮಕ್ಳು ಗಾಡಿ ತೊಗೊಂಡ್ ಬಂದ್ರ ಅಂತಂದ್ರ ರೋಡ್ ಮೇಲೆ ಹೋಗ್ಬಾರ್ದಲ್ಲಿ, ಫುಟ್ಪಾತ್ ಮೇಲೆ ಹೋಗ್ಬೇಕಂದ್ರ ಅಂತ. ಅದಕ್ಕೆ ಅವನಂತ ಫುಟ್ಪಾತ್ನಾಗಲ್ರಿ ಸರ, ನಾ ಹೊಲ್ದಾಗಿದ್ದೆ, ಹೊಲ್ದಾಗಿದ್ರೆ ಬಿಟ್ಟಿಲ್ಲ, ಏನ್ ಮಾಡ್ಲಿ ಹೇಳಂತಂದಂತ. ಏ ನಿಂದ ಕರೆಕ್ಟ್ ತಮ್ಮ ಅಂದಂತ. ಹೆಣ್ಮಕ್ಳು ಮದುವೆಗಿಂತ ಮುಂಚೆ ಸ್ವಂತ ಗಾಡಿ ತಗೊಂಡು ಹೋಗಿ ಮಂದಿ ಜೀವ ತಿಂತಾರೆ. ಮದುವೆ ಆದ್ಮೇಲೆ ಗಂಡ ನಿಂತು ಕುಂತ್ಕೊಂಡು ಗಂಡನ ಜೀವ ತಿಂತಿರ್ತಾರೆ. ಎಲ್ಲ ಹೆಣ್ಮಕ್ಳು ಅಂತ ಹಂಗನಂಗಿಲ್ಲ, ಸಿಟ್ಟಿಗೇರ್ಬೇಡ. ಮತ್ತ ಹೆಣ್ಮಕ್ಳ ಬಗ್ಗೆ ನನಗೆ ಬಹಳ ಅಭಿಮಾನ ಅದ ಬಂಧುಗಳೇ. ಒಂದು ಮಾತು ಹೇಳಕ್ ಇಷ್ಟ ಮಾಡ್ತೇನೆ. ಏನಪ್ಪಾ ಅಂತಂದ್ರೆ, ಹೆಣ್ಣು ಮಕ್ಕಳು ಮಕ್ಕಳಿಗಿಂತ ಜಾಸ್ತಿ ಗಂಡನನ್ನು ಪ್ರೀತಿ ಮಾಡ್ತಾರ ಅವ್ರು. ಮಕ್ಕಳಿಗಿಂತ ಜಾಸ್ತಿ ಗಂಡನನ್ನು ಪ್ರೀತಿ ಮಾಡ್ತಾರ ಬಂಧುಗಳೇ, ಇದು ನೆನಪಲ್ಲಿ ಇಟ್ಕೊಡ್ರಿ. ಉದಾಹರಣೆ ಸಮೇತ ಹೇಳ್ತೀನಿ. ಹೆಂಗಪ್ಪ ಅಂತಂದ್ರೆ, ಎಲ್ಲಿಗಾದ್ರೂ ಹೊರಗಡೆ ಹೋಗುವಂತ ಸಂದರ್ಭದಲ್ಲಿ ಮಕ್ಕಳನ್ನ ಬಾಜು ಮನೆ ಆಂಟಿ ಹತ್ರ ಬಿಟ್ಟು ಹೋಗ್ತಾರ, ಗಂಡನ ಬಿಟ್ಟು ಹೋಗಾರ.
ಸಾಧ್ಯನೇ ಇಲ್ಲ. ದಯವಿಟ್ಟು ಹೆಣ್ಮಕ್ಳು ಒಂದ ಒಂದು ವಿನಂತಿ ಮಾಡ್ತೀನಿ, ನಿಮ್ ಗಂಡಗೆ ಬಹಳಷ್ಟು ಜನ ಬೈತಾರ, ಏನಂತೇಳಿ, ಗಂಡಗೆ ಬುದ್ಧಿ ಇಲ್ಲ ಅಂತೇಳಿ ಬೈತಾರೆ, ಗಂಡಗ ಬುದ್ಧಿ ಇಲ್ಲ ಅಂತೇಳಿ ಬೈತಾರ. ದಯವಿಟ್ಟು ಹಂಗ ಬೈಲಕ್ ಹೋಗ್ಬೇಡ್ರಿ. ಯಾಕಪ್ಪ ಅಂತಂದ್ರ ಅವನಿಗೆ ಬುದ್ಧಿ ಇತ್ತಂದ್ರ
ನಿಮ್ಮನೆ ಕರ್ಗದಿದ್ದವ.
ಅಬಾಬಾಬಾ ಏನ್ ಅನುಭವ ಇದು ನೋಡ್ರಿ. ಎಷ್ಟು ಫಸ್ಟ್ರೇಷನ್ ಬಂದ ನೋಡ್ರಿ ಪಾಪ ಮನುಷ್ಯ. ತ್ರಾಸ ಅದ. ದಯವಿಟ್ಟು ಹೆಣ್ಮಕ್ಳೇ ಗಂಡ ಕಾಟ ಕೊಡ್ಬಾಡ್ರಿ, ಮುಂದಿನ ಜನ್ಮದಾಗ ಎಮ್ಮೆ ಆಗ್ಬಿಡ್ತಾರೆ ನೋಡ್ರಿ. ಗಂಡಸರ ನೀವು ಹೆಣ್ಮಕ್ಳು ಕಾಟ ಕೊಡ್ಬೇಡ್ರಿ, ಕೋಣ ಆಗ್ಬಿಡ್ತೀರಿ. ತಮಾಷೆ ಹೇಳ್ತೀನಿ ಬಂಧುಗಳು, ತಮಾಷೆ ಆಗಿ ತಗೋಬೇಕು. ಗಂಡ ಹೆಂಡತಿ ನೋಡು ಜಗಳ ಇರ್ತದೆ, ಯಾರ ಮನೆಗೆ ಜಗಳ ಇರಾಗಲ್ಲ? ನನ್ನ ಮನೆಗೆ ಜಗಳ ಆಗ್ಬಿಡ್ತು ಊಟದ ಸಲುವಾಗಿ. ನನಗೆ ಸಿಟ್ಟು ಬಂತು, ನೀ ಅಡಿಗೆ ಮಾಡ್ಲಿಕ್ಕೆ ಏನಾಯ್ತು, ನಾಳೆ ಬೆಳಗ್ಗೆಯಿಂದ ನಾನಾ ಊಟ ಮಾಡ್ಕೊಂಡು ಅಡಿಗೆ ಮಾಡ್ಕೊಂಡು ಊಟ ಮಾಡ್ತೇನೆ ಅಂದೆ. ಆಯ್ತು, ನೀ ಅಡಿಗೆ ಮಾಡ್ಕೊಂಡು ಊಟ ಮಾಡ, ನಾನು ನೋಡ್ತೀನಿ ಅಂದೆ. ಆಯ್ತು ಅಂತ ತಿಳ್ಕೊಂಡು ಮುಂಜಾನೆ 10 ಗಂಟೆ ತನಕ ಆಗ್ಯದ. ನನ್ನ ಹೆಂಡತಿ ಎದ್ದೇ ಇಲ್ಲ. ಈಕೆ ಎದ್ದೇಳಲಿಕ್ಕೆ ಏನಾಯ್ತು, ನಂದು ನಾ ಅಡಿಗೆ ಮಾಡ್ಕೊಳ್ಬಾರ್ದನ ತಂದು ಹೋದೆ ಅಡಿಗೆ ಮನೆಗೆ. ಬ್ರೆಡ್ ಕಂಡು ಹಂಚಿಟ್ಟೆ, ಹಂಚಿ ಮೇಲೆ ಕಾಸ್ಕೊಂಡು ಟೋಸ್ಟ್ ಮಾಡ್ಕೊಂಡು ಫ್ರಿಜ್ ತೆಗೆದೆ, ಹಸಿರು ಕಲರ್ ಚಟ್ನಿ ಇತ್ತು, ಹಚ್ಕೊಂಡು ತಿಂದುಬಿಟ್ಟೆ. 11 ಗಂಟೆಗೆ ಎದ್ದು ಬಂದು ನನಗೆ ಕೇಳಿದ್ಲು, ಫ್ರಿಜ್ ತೆಗೆದು ಇಲ್ಲಿ ಮೆಹಂದಿ ಇಟ್ಟಿದ್ದೆ, ಎಲ್ಲಿಟ್ಟೆ ಅಂತಂದು. ಅವಾಗ ಗೊತ್ತಾಗಿದ್ರೆ ನಾ ಮೆಹಂದಿ ತಿಂದೀನಿ ಅಂತಂದು ಅನಿಸಿತ್ತು. ತಿನ್ನ ಮುಂದಾಗ ಹೋಗೋಗ್ರ ಅನ್ಸಾಕತ್ತಿತ್ತು, ಚಟ್ನಿನೇ ಬೇರೆ ನಮ್ಮನೆ ಇದ್ದಂಗ ಅದ ತಿಂದುಬಿಟ್ಟಿದ್ದೆ ನನ್ನ ಮಗ. ಎಲ್ಲರ ಮನೆಗೆ ಜಗಳ ಇರ್ತಾವ್ರಿ. ಗಂಡಸ್ರೇ ದಯವಿಟ್ಟು ಹೆಣ್ಮಕ್ಳು ಮಾತು ಗಮನ ಇಟ್ಟು ಕೇಳ್ಬೇಕು ನೀವು. ಗಮನ ಇಟ್ಟು ಕೇಳಕ್ಕೆ ಅನಾಹುತ ಆಗ್ಬಿಡ್ತದ. ಜಗಳ ಗಂಡ ಹೆಂಡತಿ ನೋಡು, ಹೆಂಡತಿ ಗಂಡಕ್ಕೆ ದರ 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 ಹೇಳ್ಕೊಂಡ್ ಬಂದು ದೇವ್ರ ಮುಂದೆ ನಿಲ್ಸಿದ್ಲು. ನಿಲ್ಸಿ ಗಂಡಗೆ ಹೇಳ್ತಾಳೆ ಏನಂತೇಳಿ, ನೋಡ ತಪ್ಪು ನಿಂದಿತ್ತಂದ್ರ ದೇವ್ರು ನಿನಗ ಕರ್ಕೊಳ್ಳಿ, ತಪ್ಪು ನಿಂದಿತ್ತಂದ್ರ ದೇವ್ರು ನಿನಗ ಕರ್ಕೊಳ್ಳಿ, ನಂದಿತ್ತಂದ್ರ ವಿಧಿವೇನಾಗಿ ಮಾಡ್ಲಿ ಅಂತ. ಅಂದ್ರೆ ಹೋಗೋದ್ ಹೋಗೋದ್ ಗಂಡನೇ.
ಸಾಯದ ಗಂಡ
ಯಪ್ಪು ಹಿಂಗಾದ್ರೆ ಹೆಂಗ್ ಜೀವನ. ಗಂಡ ಹೆಂಡತಿ ನೋಡು, ನನ್ನ ಮನಿ ಬಾಜು ಬಾಜು ಮನ್ಯಾಗ ಬರೇ ನಗ ಶಬ್ದ ಅಷ್ಟೇ ಕೇಳ್ತದೆ.
ಹೆಣ್ಮಕ್ಳು ಚಂದಾಗ ಇರ್ತಾವ.
ನಾನೆಂದೆ, ಏನೋ ದೋಸ್ತ ನಿಮ್ಮ ಮನ್ಯಾಗ ನಗ ಶಬ್ದ ಅಷ್ಟೇ ಕೇಳ್ತದಲ್ಲ ಹೆಂಗ ಅಂತಂದೆ. ಏನಿಲ್ಲ ದೋಸ್ತ, ಗಂಡ ಹೆಂಡತಿ ನೋಡು ಸಿಟ್ಟು ಬಂತಂತ ತಿಳ್ಕೊ, ಜಗಳ ಆಡ್ತಿರ್ತೀವಲ್ಲ, ಚಪ್ಪಲಿ ತೊಗೊಂಡು ಹೋಗಿತೀನಿ, ಆಕೆ ತಪ್ಸಿಲ್ಲ ಅಂತ ತಿಳ್ಕೊ ಆಕೆ ನಗ್ತಾಳ, ಬಡಿತ ಅಂತ ತಿಳ್ಕೊಂಡು ನಾನು ನಗ್ತೀನಿ. ಇಷ್ಟ ಜೀವನದ ರಹಸ್ಯ ಅಂತ ಹೇಳಿದಂತ. ಇವು ಗಂಡ ಹೆಂಡತಿ ನೋಡು ಸಹಜವಾಗಿ ಸಿಗ್ತಕ್ಕಂಥ ಹಾಸ್ಯ ಪ್ರಸಂಗಗಳ ಬಂಧುಗಳೇ. ಜಗಳ ಯಾರ ಮನೆಗೆ ಇರಂಗಿಲ್ಲ ಬಂಧುಗಳೇ. ಗಂಡ ಹೆಂಡತಿ ನೋಡು ಹೊಂದಾಣಿಕೆ ಅನ್ನೋದು ಬಹಳ ಮುಖ್ಯ ಆಗ್ತದ. ಒಂದು ಸಣ್ಣ ಎಕ್ಸಾಂಪಲ್ ಹೇಳ್ತೀನಿ. ಗಂಡ ಬಡವಿದ್ದ, ಹೆಂಡತಿ ಒಂದ್ ದಿವ್ಸ ಬಡ ಗಂಡಗೆ ಹೇಳಿದ್ಲು ಏನಂತೇಳಿ, ನಾನು ಕೂದಲು ಬಹಳ ಬೆಳೆಸೀನಿ, ಕೂದಲು ಬಹಳ ಬಹಳ ಅದಾವ, ಇದಕ್ಕೆ ಮೇಂಟೈನ್ ಮಾಡ್ಬೇಕಂತ ಆಸೆ ಅದ, ಆದ್ರೆ ಬಾಚಣಿಕೆ ಇಲ್ದಂಗ ಆಗ್ಯದ, ಬಾಚಣಿಕೆ ತಂದು ಕೊಡು ಅಂದ್ಲು. ಬಡವಿದ್ದ ಗಂಡ ಏನಂದ, ಹೇ ಹುಚ್ಚಿ, ನಂದು ವಾಚ್ ಕೆಟ್ಟೋಗೈತಿ, ಮಾಡಿಸ್ಕೊಳಕ ದುಡ್ಡಿಲ್ಲ, ನೀನು ಬಾಚಣಿಕೆ ಎಲ್ಲಿ ತಂದು ಕೊಡ್ಲಿ ಅಂತಂದ.
ಅದಕ್ಕೆ ಸೆಲ್
ಅಂದು ಮಕ್ಕೊಂಡ ಬೆಳಗ್ಗೆ ಬಜಾರ್ದಾಗ ಹೋಗುವಾಗ ನನ್ನ ಹೆಂಡತಿ ಇಲ್ಲಿ ತನಕ ನನಗೆ ಏನೂ ಕೇಳಿಲ್ಲ ಪಾಪ, ಅದು ಒಂದು ಬಾಚಣಿಕೆ ಕೇಳ್ಯದ ತಿಳ್ಕೊಂಡು. ಆಗಿನ ಕಾಲಕ್ಕೆ ವಾಚ್ ತೋಂತಿದ್ರು, ಯಾರಾದ್ರೂ ಮಾರಾಟ ಮಾಡಕ್ ಹೋದ್ರ ಕೊಡ್ಲಿಕ್ಕೆ ಅಂತೇಳಿ ಹೋದ, ಮಾರಾಟ ಆಯ್ತು. ಮಾರಾಟ ಮಾಡಿ ಬರುವಾಗ ಹೆಂಡತಿ ಬಾಚಣಿಗೆ ತಗೊಂಡು ಬಂದ. ಬಂದು ಕೊಡ್ಬೇಕಂತೇಳಿ ನೋಡ್ತೀನಿ, ಹೆಂಡತಿ ತಲೆಗೆ ಒಂದು ಕೂದ್ಲಿಲ್ಲ. ಗಂಡ ಕೇಳಿದೆ, ಯಾಕೆ ಕೂದಲು ಏನಾಯ್ತು? ನಿನಗೆ ವಾಚ್ ಇಲ್ಲ ಅಂದೆಲ್ಲ, ಅದಕ್ಕೆ ನಾನು ಕೂದಲ ಮಾರಿ ನಿನಗೆ ವಾಚ್ ತಂದು ಕೊಟ್ಟಿನಿ ಅಂತ ಹೇಳಿದ್ಲಂತ ಬಂಧುಗಳೇ. ಇದು ಗಂಡ ಹೆಂಡತಿ ನೋಡುವ ಅದ್ಭುತವಾದಂಥ ಸಂಬಂಧ ಬಂಧುಗಳೇ. ಅದಕ್ಕೆ ಬಡ ಗಂಡ ಇದ್ರೆ ಚಿಂತಿಲ್ಲ, ಚಲೋ ಹೆಂಡತಿ ಸಿಕ್ತಂತ ತಿಳ್ಕೊಡ್ರಿ. ಹೆಂಡತಿ ಒಳ್ಳೆ ಒಳಗಿರ್ಲಿ ಅಂತಾರ ಆ ಗಂಡ ರಾಜನಂಗ ಬಾಳಬಹುದು ಅಲ್ಲಕ್ಕೆ ಒಂದು ಸಣ್ಣ ಎಕ್ಸಾಂಪಲ್ಗಳಷ್ಟ, ಮತ್ತೇನಿಲ್ಲ ಬಂಧುಗಳೇ. ಜೀವನದಲ್ಲಿ ಹೊಂದಾಣಿಕೆ ಅನ್ನೋದು ಬಹಳ ಮುಖ್ಯ ಆಗ್ತದ. ನಾನು ಈ ಕಲಾವಿದರಲ್ಲಿ ಅತ್ಯಂತ ಕಡಿಮೆ ಓದಿದಂತ ಕಲಾವಿದ, ನಮ್ಮ ತಂಡದಲ್ಲಿ ಅತ್ಯಂತ ಹೆಚ್ಚು ಜಾಸ್ತಿ ಓದಿದಂತ ಕಲಾವಿದ ಯಾರಾದ್ರೂ ಇದ್ರೆ ಅದು ನರಸಿಂಹ ಜೋಶಿ ಬಂದ್ರೆ ಒಂದ್ಸಲ ಜೋರಾದ ಚಪ್ಪಾಳೆ ಮೂಲಕ ಅದಕ್ಕೆ ಅಭಿನಂದನೆ ಸಲ್ಲಿಸಬೇಕು. ನೀ ಬಹಳ ಜನ ಏನ್ ತಗೊಂಡ್ರೆ ಪ್ರಾಣೇಶ್ವರ ಓದಿರ ತಗೊಂಡ್ರೆ ಓದಿದ್ದ ನರಸಿಂಹ ಜೋಶಿ ಎಷ್ಟು ಓದಿನ ಪುಣ್ಯಾತ್ಮ ಅಂದ್ರೆ 10ನೇ ಕ್ಲಾಸ್ 5 ಸಲ ಫೇಲ್ ಆಗ್ಯಾನ್ರಿ. ಇನ್ನೇನು ಬೇಕು ಮನುಷ್ಯನಿಗೆ? ಆ ಪ್ರಾಣೇಶ್ವರ 13 ಪುಸ್ತಕಗಳು ಬರ್ತಾರ, ಅವರಷ್ಟು ಓದ್ಕೊಂಡಿಲ್ಲ. ಪ್ರಾಣೇಶ್ವರ ಪುಸ್ತಕ ಬರ್ದದ್ದು ನೋಡಿ ನನಗೂ ಪುಸ್ತಕ ಬರಿಬೇಕನ್ನಿಸ್ತು. ಗುರುಗಳೇ, ನಾನು ಪುಸ್ತಕ ಬರಿಬೇಕಂತ ಮಾಡಿದೆ ಅಂದೆ. ಪುಸ್ತಕ ಬರೆಯೋದಕ್ಕಿಂತ ಮುಂಚೆ ಓದಬೇಕು ಮಾಮನಿ, ಯಾರು ಪುಸ್ತಕ ಓದಿದಿರಪ್ಪ ಅಂತಂದ್ರೆ, ನಾನು ಬೀಚಿಯವ್ರ ಪುಸ್ತಕ ಒಂದು ತಿಂಗಳು ಓದಿದೆ ಸರ್, ಅವರು ತೀರ್ಕೊಂಡ್ರು. ಕೈಲಾಸಮ್ಮ ಪುಸ್ತಕ ಓದಿದೆ, ಅವರು ತೀರ್ಕೊಂಡ್ರು. ಬೇಂದ್ರೆ ಅವ್ರ ಪುಸ್ತಕ ಓದಿದೆ, ಅವರು ತೀರ್ಕೊಂಡ್ರು. ಇಷ್ಟನದಕ್ಕೆ ಪ್ರಾಣೇಶ್ವರ ಟೆನ್ಷನ್ ಸ್ಟಾರ್ಟ್ ಆಯ್ತು. ಮನೆ ಒಳಗೆ ಹೋಗಿ ಒಂದು ಹೊಸ ಪುಸ್ತಕ ತಂದು ಕೊಟ್ಟು ಹೇಳಿದ್ರು, ನರಸಿಂಹ ಜೋಶಿ ಬರ್ತಾನೆ ಓದು ಅಂತ. ಹೋಗಂಗಿತ್ತ ಜೋಶಿನೇ ಹೋಗ್ಲ ಲೆಕ್ಕಕ್ಕೆ ಬಂದ್ರೆ. ಈ ತರ ಹಾಸ್ಯ ಪ್ರಜ್ಞೆಯಿಂದ ಹಾಸ್ಯದ ಮಾತು ಮೂಲಕ ಜಗತ್ತನ್ನೇ ನಗಿಸಿದಂತ ಕಲಾವಿದರು ಗಂಗಾವತಿ ಪ್ರಾಣೇಶ್ವರ ಬಂಧುಗಳೇ. ನನ್ನ ಜೀವನದಲ್ಲಿ ಇಬ್ಬರು ವ್ಯಕ್ತಿಗಳಿಗೆ ಬಹಳ ದೊಡ್ಡ ಸ್ಥಾನ ಕೊಟ್ಟೆ ಅಂತ ಯಾವಾಗಲೂ ಎಲ್ಲ ವೇದಿಕೆಯಲ್ಲಿ ಹೇಳ್ತೇನೆ ಬಂಧುಗಳೇ. ಒಂದು ನನ್ನ ಹೆತ್ತ ತಾಯಿ, ಇನ್ನೊಬ್ಬರು ಗಂಗಾವತಿ ಪ್ರಾಣೇಶ್ವರ ಬಂಧುಗಳೇ. ಯಾಕೆ ಹೇಳಕತ್ತೀನಂದ್ರ, ಇನ್ನೊಬ್ಬರ ಹೊಲದಲ್ಲಿ ಕೂಲಿ ಕೆಲಸ ಮಾಡಿ ನನ್ನ ತಾಯಿ ಸಾಕಿ ಬೆಳೆಸಿದವರು ಬಂಧುಗಳೇ. ಕಷ್ಟದಲ್ಲಿದ್ದಾಗ ಕೈ ಹಿಡಿದವರು ಗಂಗಾವತಿ ಪ್ರಾಣೇಶ್ವರ ಬಂಧುಗಳೇ. ನಿಜವಾಗಿ ಹೇಳ್ಬೇಕಾಗಿತ್ತಂತಾರೆ. ಅದರ ಜೊತೆಗೆ ನರಸಿಂಹ ಜೋಶಿ ಅವರು, ನಾನು ಯಾಕೆ ಹೇಳಕತ್ತೀನಿ ಅಂತಂದ್ರೆ, ಈ ನೋಡ್ರಿ ಹುಬ್ಬಳ್ಳಿ ಮಹಾನಗರದ ಮಹಾಜನತೆಗೆ ಒಂದು ಮಾತು ಕೇಳಕ್ಕೆ ಇಷ್ಟಪಡ್ತೀನಿ. ಈ ಕಲಾವಿದರಲ್ಲಿ ಅತ್ಯಂತ ಹ್ಯಾಂಡ್ಸಮ್ ಕಲಾವಿದ ನಾನೇ. ನೋಡಕ್ ನಾನು ಚಲೋ ಇದ್ದೀನಿ ಇಬ್ಬರಿಗಿಂತ. 44ರಿಂದ 46 ಡಿಗ್ರಿ ಬಿಸಿಲು ಕಾಮನ್ ಆಗಿರುತ್ತೆ ನಮ್ಮ ಕಡೆಗೆ, ಯಾದಗಿರಿ ಕಡೆಗೆ. ಇದು ಹುಬ್ಬಳ್ಳಿ ಧಾರವಾಡ ಏನಾದ್ರೂ ಸ್ವಲ್ಪ ತಂಪೈತ್ರಿ, ನಿಮ್ಗೆ ನಡೀತದ. 44ರಿಂದ 46 ಡಿಗ್ರಿ ಬಿಸಿಲು.